Hi, welcome to Lakshmi Abbu vlogs in Kannada.
ತೆಂಗಿನಕಾಯಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ 2 ಸ್ಪೂನ್, ಖಾರದ ತಕ್ಕಂತೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ನೀರು ಒಂದು ಎಣ್ಣೆ.
ನಾನು Lakshmi ಮಾತಾಡ್ತಾ ಇರೋದು. ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಹಾಕ್ತಾ ಇರೋದು. ಸೊ ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ
ಕ್ಯಾಪ್ಸಿಕಮ್ ಅದರ
ಶೇರ್ ಮಾಡಿ, ಲೈಕ್ ಕೊಡಿ.
ಗ್ರೈಂಡ್ ಮಾಡಿಕೊಂಡು.
ಸೊ ಇವತ್ತಿನ ವ್ಲಾಗ್ಸ್ ಬಂದುಬಿಟ್ಟು ನಾನು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತಿಳಿಸ್ತಾ ಇದ್ದೀನಿ. ಮಾರ್ನಿಂಗ್ ಟೈಮ್ ಸ್ಕೂಲ್ಗೆ ಹೋಗೋ ಮಕ್ಕಳದಿಂದ ಹಿಡಿದು ಸೊ ಕೆಲ್ಸಕ್ಕೆ ಹೋಗೋರ್ವರೆಗೂ ಇದನ್ನು ಬೇಗ ಮಾಡ್ಕೊಬೋದು. ಬೇಗ ಆಗತ್ತೆ, ನಿಮಗೆ ಸ್ವಲ್ಪನೇ ಬೇಕಾಗತ್ತೆ, ಟೈಮ್ ಕೂಡ ಜಾಸ್ತಿ ಹಿಡಿಯೋದಿಲ್ಲ. ಸ್ವಲ್ಪ ಐಟಮ್ಗಳಲ್ಲೇ ನೀವು ಬೇಗ ಮಾಡ್ಕೊಬೋದು.
ಕ್ಯಾಪ್ಸಿಕಮ್.
ಸೊ ಇನ್ಯಾಕೆ ತಡ, ಬನ್ನಿ ನೋಡೋಣ ಏನೇನೆಲ್ಲ ಬೇಕು ಈ ಕ್ಯಾಪ್ಸಿಕಮ್ ಚಿತ್ರಾನ್ನಕ್ಕೆ. ಸೊ ಮೊದಲಿಗೆ ನಾನಿಲ್ಲಿ ತೆಂಗಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಶುಂಠಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಒಂದು 5ರಿಂದ 6 ತೊಗೊತೀನಿ. ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಸೊ ಇದು ಕ್ಯಾಪ್ಸಿಕಮ್ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಟ್ ಮಾಡಿರೋದನ್ನೆಲ್ಲ ತೆಂಗಿನಕಾಯಿ, ಶುಂಠಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇದನ್ನು ನಾನು ಫುಲ್ಲುನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ನೋಡಿ, ಮಿಕ್ಸಿಗೆ ಕೊತ್ತಂಬರಿ, ಶುಂಠಿ, ಕರಿಬೇವೆಲ್ಲ ಹಾಕಿ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ಗ್ಯಾಸ್ ಸ್ಟವ್ ಅಂಟಿಸಿ ಸೊ ಬಾಣಲಿನ ಇಟ್ಕೊಳ್ಳೋಣ. ಇದರಲ್ಲಿ ಒಂದು 2ರಿಂದ 3 ಚಮಚ ಆಗುವಷ್ಟು ಆಯಿಲನ್ನು ಹಾಕೋಣ. ಸೊ ಅದನ್ನು ಬಿಸಿ ಆಗೋದಕ್ಕೆ ಬಿಡೋಣ ಸ್ವಲ್ಪ. ಸೊ ಈಗ ಇದು ಬಿಸಿ ಆಗೋದಕ್ಕೆ ಬಿಡೋಣ. ಬಿಸಿ ಆಗ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಣ. ಅದು ಸಿಡಿಯೋದು ಸ್ಟಾಪ್ ಆದಮೇಲೆ ಸ್ವಲ್ಪ ಕಡಲೆಬೇಳೆ, ನಿಮಗೆ ಬೇಕು ಅಂದರೆ ಹೆಸರುಬೇಳೆ ಕಡಲೆ ಬೀಜ ಕೂಡ ಹಾಕ್ಕೊಬೋದು. ಸೊ ನಾನಿಲ್ಲಿ ಕಡಲೆಬೇಳೆ ಮಾತ್ರ ಹಾಕ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ಒಗ್ಗರಣೆಯಲ್ಲಿ, ಆ ಫ್ಲೇವರ್ ಇನ್ನೂ ಹಾಗೆ ಇರುತ್ತೆ. ಸೊ ಆದ್ದರಿಂದ ಮತ್ತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈಗ ಇದು ಬ್ರೌನ್ ಕಲರ್ ಬಂದಿದೆ. ಸೊ ಈಗ ಕ್ಯಾಪ್ಸಿಕಮ್ನ ಮಾಡೋಣ. ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋವಂಥ ಕ್ಯಾಪ್ಸಿಕಮ್. ಸೊ ಇದು 3 to 4 minutes ನೀವು ಫ್ರೈ ಮಾಡ್ಕೊಬೇಕಾಗತ್ತೆ.
ಜಾಸ್ತಿ ಇದು ಫ್ರೈ ಮಾಡೋಕ್ಕೆ ಹೋಗಬಾರ್ದು. ಒಂದು 3 to 4 minutes minimum, ಅಂದರೆ 5 ಮಿನಿಟ್ಸ್ ಮಾಡ್ಕೊಬೋದು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಸೊ ಇದಕ್ಕೆ ನಾನಿವಾಗ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. 2ರಿಂದ 3 ಹಾಕ್ಕೊಬೋದು. ಇದು ಕೂಡ ಆಪ್ಷನಲ್ಲು, ನಿಮಗೆ ಬೇಕು ಅಂತ ಅಂದರೆ ಹಾಕ್ಕೊಂಬಿಡಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಇದು ಫ್ರೈ ಆಗಲಿ, ಒಂದು 4 to 5 minutes plate ಮುಚ್ತಾ ಇದ್ದೀನಿ. ಸೊ ನೋಡೋಣ, ಈಗ ಇದು ಫ್ರೈ ಆಗಿದೆ. ಇವಾಗ ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಎಷ್ಟು ಘಮ ಘಮ ಅಂತ ಇದೆ. ಆ ಶುಂಠಿ ಪ್ಲಸ್ ಆ ಕರ್ಬೇವಿನ ಸೊಪ್ಪು, ಆ ಫ್ಲೇವರ್ ಇದೆಯಲ್ಲ, ಅದು ಹಾಕಿ ಈ ಥರ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಹಾಕೋದ್ರಿಂದ ಫ್ಲೇವರ್ ಹಾಗೆ ಇರುತ್ತೆ. ಸೊ ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ನಿಂಬೆಹಣ್ಣಿನ ರಸ. ಚಿತ್ರಾನ್ನಕ್ಕೆ ಮೇನ್ ಬೇಕಾಗಿರೋದೇ ಅದು. ಸೊ ನಿಂಬೆಹಣ್ಣು ರಸ ನೀವು ನೋಡಿಕೊಂಡು ಹಾಕು, ಜಾಸ್ತಿ ಹಾಕಿದ್ರೆ ಕಹಿ ಆಗಿಬಿಡತ್ತೆ. ಸೊ ಶುಂಠಿ ಕೂಡ ಹಾಕಿದ್ದೀರಾ ಆದ್ದರಿಂದ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯೋದಕ್ಕೆ ಬಿಟ್ಬಿಡಿ. ಅದು ಆಯಿಲೆಲ್ಲ ಬಿಟ್ಕೊಬೇಕು ಲಾಸ್ಟಲ್ಲಿ, ಆ ಸೈಡಲ್ಲಿರೋದೆಲ್ಲ ಆಯಿಲ್ ಬಿಟ್ಕೊಂಡ್ರೆ ಸೊ ಅದು ಆಗಿದೆ ಅಂತ ಹೇಳಿ. ಸೊ ಆಗಾಗ ನೀವು ಒಂದು 3 to 4 ಮಿನಿಟ್ಸ್ಗೊಂದು ಸಾರಿ ನೀವು ಅದು ಪ್ಲೇಟ್ ತೆಗೆದು ಸೀದೋಗ್ದಾಗೆ ನೋಡ್ಕೊತಾ ಇರಬೇಕು. ಸೊ ನೋಡ್ತಾ ಇದ್ದೀರಾ, ಇದು ಆಲ್ಮೋಸ್ಟ್ ಆಗಿದೆ. ಆಗಿದೆ, ಸೈಡಲ್ಲೆಲ್ಲ ಆಯಿಲ್ ಬಿಟ್ಕೊತಾ ಇದೆ. ಸೊ ಫಸ್ಟೇ ನಾನು ಬಿಸಿಯನ್ನು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಈಗ ಸೇರಿಸ್ತಾ ಇದ್ದೀನಿ. ಸೇರಿಸಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಸೊ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಇನ್ನು ನೆಕ್ಸ್ಟ್ ತಿನ್ನೋದಷ್ಟೇ ಬಾಕಿ. ನೋಡ್ತಾ ಇದ್ದೀರಲ್ಲ, ಕಲ್ಲರು ಎಲ್ಲ ಚೆನ್ನಾಗಿರುತ್ತೆ. ಕೆಲವೊಂದು ಮಕ್ಕಳಿಗೆಲ್ಲ ಈರುಳ್ಳಿ ಟೊಮೊಟೊ ಅದೆಲ್ಲ ತಿನ್ನೋದಕ್ಕೆ ಆಗೋದಿಲ್ಲ, ತಿನ್ನಲ್ಲ ಅದು. ಸೊ ಅದರಿಂದ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಬೇಗ ಕೂಡ ಆಗತ್ತೆ. ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ನೀವೇ ಫಸ್ಟು ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.